ಇಪ್ಪತ್ತೈದು ಅಡಿ ಎತ್ತರ ಹೋಗುತ್ತೆ.
ಇಪ್ಪತ್ತೈದು ಅಡಿ ಎತ್ತರ ಬರುತ್ತೆ ಇದು.
ಹೌದು. ಮತ್ತು ಪೌಷ್ಟಿಕಾಂಶದಿಂದ ಕೂಡಿದ ರಸಭರಿತ ಮೇವು ನಮ್ಮ ರೈತರಿಗೆ ದೊರೆಯಲಿ ಅನ್ನೋ ಒಂದು ಉದ್ದೇಶ.
ಹಾಂ,
ಕುರಿ ಮೇಕೆಗೆ ಸಂಪೂರ್ಣವಾಗಿ ಇದು ಚಾಪ್ ಮಾಡ್ದಂಗೆ ಕೊಡ್ಬೋದು. ನೋಡಿ, ಕಣ್ಣಾರೆ ನಿಮ್ಗೆ ಕಾಣ್ತಾ ಇದೆ. ಯಾವ್ದಾದ್ರು ಒಂದು ತೆನೆ ಇದೆ ತೋರಿಸಿ ಸರ್ ಎಲ್ಲಾರ. ಈಗ ಲೋಕಲ್ napier ನಾಲ್ಕರಿಂದ ಐದು ಅಡಿ ಬಡಿದ್ರೆ ಅಲ್ಲಿ ತೆನೆ ಬರ್ತಾ ಇರುತ್ತೆ. ಸರ್ ನಮಸ್ತೆ, ನಾವು ತುಮಕೂರು ಜಿಲ್ಲೆ ಶಿರಾ ತಾಲೂಕು ಶಿವನಹಬ್ಬಳಿ ಅನ್ನೋ ಗ್ರಾಮ, ಕುಗ್ರಾಮ.
ನಮಸ್ತೆ ಸರ್.
ಮೂಲತಃ ನಾವು ವೃತ್ತಿಪರರಾಗಿ B M T C government ಜಾಬಲ್ಲಿ ಕಂಡಕ್ಟರ್ ವರ್ಕ್ ಮಾಡ್ತೀವಿ. ಈಗ ನಾವು ಹೈನುಗಾರಿಕೆ, ಕುರಿ ಮೇಕೆ ಸಾಕಾಣಿಕೆ ಮತ್ತು ಹಸು ಸಾಕಾಣಿಕೆಗೆ ಮೇವಿನ ತಳಿಗಳನ್ನ ಅಭಿವೃದ್ಧಿಪಡಿಸಿದ್ವಿ.
ಹ್ಞೂ ಹ್ಞೂ
ನಮ್ಮಲ್ಲಿ ಸರಿಸುಮಾರು ಒಂದು ಎಂಟರಿಂದ ಹತ್ತು ತಳಿ ಇದೆ, ಎಲ್ಲ ಹೊರದೇಶದ ತಳಿಗಳೇ. ಅದರಲ್ಲಿ ಇದೊಂದು ಚೈನೀಸ್ ಜುನೇಕ ಗ್ರಾಸ್ ಅಂತ ಅಥವಾ ಕ್ಯಾನಿಯನ್ jumbo grass.
ಜುನೇಕ ಗ್ರಾಸ್, ಹಾಂ ಹಾಂ ಹಾಂ
ನೀವು ಗೂಗಲ್ ಮಾಡಿದ್ರೆ ಗೊತ್ತಾಗುತ್ತೆ. ಇದು ಹೊಚ್ಚ ಹೊಸ ವರ್ಲ್ಡಲ್ಲೇ ಫಸ್ಟ್ ಟೈಮ್ ಇಂಟ್ರೊಡ್ಯೂಸ್ ಮಾಡಿರೋದು. ಇದು Chinese imported grass.
ಓಹೋ, Chinese imported.
ಇದು ಎಕರೆಗೆ ಸರಿಸುಮಾರು ವಾರ್ಷಿಕ ಒಂದು ನಾನ್ನೂರಿಂದ ಐನೂರು ಟನ್ ಇಳುವರಿ ಬರುತ್ತದೆ.
ಓಹೋ ಹೋ ಹಾಂ ಹಾಂ
ಇದು ಸಿ ಎನ್ ಜಿ ಗ್ಯಾಸ್ ಆಗಿ ಕೂಡ ಪರಿವರ್ತನೆ ಮಾಡ್ಕೋಬಹುದು. ವಿಶೇಷವಾಗಿ ಈ ವಿಶೇಷವಾಗಿ ಸಿ ಎನ್ ಜಿ ಗ್ಯಾಸಿಗೆ ಕೊಟ್ಟು ಕೂಡ ಎಕರೆ ಒಂದು ಟನ್ನಿಗೆ ಎರಡು ಸಾವಿರ ಕೊಡ್ತಾರೆ.
ಹ್ಞೂ ಹ್ಞೂ
ನಾನ್ನೂರು ಟನ್ ಅಂದರೆ ಎಂಟು ಲಕ್ಷ, ಐನೂರು ಟನ್ ಅಂದರೆ ಹತ್ತು ಲಕ್ಷ ಒಂದು ಎಕರೆ ನಾವು ಇದು ಮಾಡ್ಕೋಬೋದು.
ಓಕೆ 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 ಹ್ಞೂ
ಇದು ವಿಶೇಷತೆ ಏನಂದರೆ ಎಕರೆಗೆ ಸರಿಸುಮಾರು ನಾನ್ನೂರಿಂದ ಐನೂರು ಟನ್ ಹೇಗೆ ಬರುತ್ತೆ ಅಂತ ಹೇಳ್ತೀನಿ ಬನ್ನಿ.
ನಾನ್ನೂರಿಂದ ಐನೂರು ಟನ್ ಬರುತ್ತಾ?
ನೋಡಿ, ಈ ಒಂದು ಗ್ರಾಸ್ನ ಸೈಜ್ ನೋಡಿ ಸರ್.
ಹಾಂ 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 ಹೌದು.
ನೋಡಿ, ಈ ಗ್ರಾಸ್ ಸೈಜ್ ನೋಡಿ ಯಾವ ರೀತಿ ಬಂದಿದೆ ಅಂತ.
ಹ್ಞೂ
ಕಪ್ ಕಬ್ಬಿನಂಗೆ ನೋಡಿ ಸರ್, ಎಲ್ಲ ಹೆಂಗಿದೆ ಸೈಜ್ ನೋಡಿ.
ಹೌದೌದು. ಹ್ಞೂ
ನಾವೇನು ಹೇಳೋದಲ್ಲ, ಕಣ್ ಕಟ್ಟೆ ವ್ಯಾಪಾರ ಯಾವುದೂ ಇಲ್ಲ ಇಲ್ಲಿ.
ಹ್ಞೂ ಹ್ಞೂ
ನೋಡಿ ಸೈಜ್ ನೋಡಿ ಹೇಗಿದೆ ಅಂತ.
ಹೌದೌದೌದು.
ಎಲ್ಲ ನಮ್ಮ ಹೆಬ್ಬೆಟ್ಟು ಸೈಜ್ ಬರುತ್ತೆ ಕಡ್ಡಿ.
ಹ್ಞೂ ಹ್ಞೂ ಹ್ಞೂ
ಅವ ಅತಿ ಹೆಚ್ಚು ನೀರಿನ ಅಂಶದಿಂದ ಕೂಡಿದೆ ಗ್ರಾಸು.
ಹ್ಞೂ ಹ್ಞೂ
ನೋಡಿ, ಈಗ ಕಡ್ಡಿ ದಪ್ಪ ಇದೆ ತಿಂತವ ಸರ್ ಅಂತೆ ಕೈಯಾಗೆ ಮುಗಿತು ನೋಡಿ ಸರ್.
ಹ್ಞೂ ಹೌದು.
ನೀರು ನೋಡಿದ್ರೆ ಹೆಂಗೋಯ್ತು ನೋಡಿ ಸರ್.
ಹ್ಞೂ
ಕುರಿ ಮೇಕೆ ಹಸು ಚಪ್ಪರ್ಸ್ಕೊಂಡು ತಿಂತವೆ ಈ ಗ್ರಾಸ್ನ.
ಹ್ಞೂ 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 ಇದ್ರದ್ದು ವಿಶೇಷತೆ ಅಣ್ಣ?
ನೋಡಿ ಯಾವ ರೀತಿ ಬಂದಿದೆ ಅಂತ. ಇದು up to twenty five percent protein content ಎಲ್ಲ ಇದೆ ಇದರಲ್ಲಿ.
ಹ್ಞೂ ಹ್ಞೂ
ವಿಶೇಷವಾಗಿ ಏನಂದರೆ ಎಕರೆಗೆ ಇದು ಬೇರೆ ಗ್ರಾಸು ಎಂಟರಿಂದ ಹತ್ತು ಸಾವಿರ ಬೇಕಾಗುತ್ತೆ.
ಹ್ಞೂ ಹ್ಞೂ
ಈ ಗ್ರಾಸು ನಾಲ್ಕರಿಂದ ಐದು ಸಾವಿರ ಹಾಕೊಂಡ್ರೆ ಸಾಕು.
ಹಾಂ ಹಾಂ ಹಾಂ
ಆವಾಗ ಇದು ಸರಿಸುಮಾರು ಲೈನಿಂದ ಲೈನಿಗೆ ಎರಡರಿಂದ ಅಲ್ಲ ಲೈನಿಂದ ಗಿಡದಿಂದ ಗಿಡಕ್ಕೆ ಎರಡು ಅಡಿ ಕೊಡಬೇಕು.
ಹಾಂ ಹ್ಞೂ
ಲೈನಿಂದ ಲೈನಿಗೆ ನಾಲ್ಕು ಅಡಿ ಬಿಟ್ಟರೆ ಭಾಳ ಅನುಕೂಲ.
ಲೈನಿಂದ ಲೈನ್ ನಾಲ್ಕು ಬಿಡ್ಬೇಕಣ್ಣ.
ನಾಲ್ಕು ಅಡಿ, ಯಾಕಂದರೆ ತುಂಬ ಹೆಚ್ಚಿನ ಇದು ಬರುತ್ತೆ ನೋಡಿ.
ಹಾಂ ಹಾಂ ಇಳುವರಿ ಬರುತ್ತೆ ಇದು.
ನೋಡಿ ನಮ್ಮ ಹೆಬ್ಬೆಟ್ ಸೈಜ್ ದಪ್ಪ ಬರುತ್ತೆ ಕಡ್ಡಿ.
ಹ್ಞೂ ಹಾಂ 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 ಹೌದೌದು.
ಸೊ ಈ ಸೈಜ್ ಬರಬೇಕು ಅಂದಾಗ ಅಗಲ ತುಂಬ ದೊಡ್ಡದಾಗಿರಬೇಕು.
ಹ್ಞೂ ಹಾಂ ಹಾಂ ಹಾಂ
ನಾಲ್ಕರಿಂದ ಐದು ಅಡಿ ಬಿಟ್ಟರೆ ಓಕೆ, ಗಿಡದಿಂದ ಗಿಡಕ್ಕೆ ಎರಡು ಅಡಿ ಕೊಟ್ಟರೆ ಓಕೆ ನಡೆಯುತ್ತೆ.
ಹಾಂ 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 ಓ, ಈಗ ಆಲ್ಮೋಸ್ಟ್ ಇಲ್ಲ ಇಲ್ಲೆಲ್ಲ ನೀವು ನಾಲ್ಕು ಕಡೆನೇ ಬಿಟ್ಟಿದ್ದೀರ ಇಲ್ಲೆಲ್ಲ.
ಹ್ಞೂ ಹ್ಞೂ ಅವಾಗ ಗಿಡದಿಂದ ಗಿಡಕ್ಕೆ ಯಾವುದೇ ಕಡ್ಡಿ ಕೂಡ ಎರಡು ಅಡಿ ನಾವು ಹಾಕಿರೋದು.
ಹ್ಞೂ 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 ಹ್ಞೂ
ಆವಾಗ ಎತ್ತರ ಇದು ಇಪ್ಪತ್ತೈದು ಅಡಿ ಎತ್ತರ ಹೋಗುತ್ತೆ.
ಇಪ್ಪತ್ತೈದು ಅಡಿ ಎತ್ತರ ಬರುತ್ತೆ ಇದು.
ಹೌದು, ಇದು ನಾಟಿ ಮಾಡಿ ಜಸ್ಟ್ ಅರವತ್ತೈದು ದಿನ ಆಗಿದೆ,
ಓಹೋ ಹೋ. ಓಹೋ, ಎರಡು ತಿಂಗಳಷ್ಟೇ ಈಗ.
ಎರಡು ತಿಂಗಳಷ್ಟೇ.
ಹ್ಞೂ
ಏಪ್ರಿಲ್ ಆಫ್ಟರ್ ಯುಗಾದಿ ನಂತರ ನಾವು ನಾಟಿ ಮಾಡಿದ್ದು.
ಹಾಂ ಹಾಂ
ನೋಡಿ ಯಾವ ರೀತಿ ಆಲ್ರೆಡಿ ಈಗ ಹತ್ತು ಅಡಿ, ನಾನೀಗ ಆರು ಅಡಿ ಅಂದರೆ ಇದು ಆಲ್ರೆಡಿ ಒಂದು ಒಂಬತ್ತು ಹತ್ತು ಅಡಿ ಇದೆ, ಒಂಬತ್ತು ಹತ್ತು ಅಡಿ ಇದೆ.
ಹ್ಞೂ ಒಂಬತ್ತು ಅಡಿ ಇದೆ ಆಲ್ಮೋಸ್ಟು. ಹ್ಞೂ
ನೋಡಿ ಯಾವ ರೀತಿ ಗ್ರಾಸ್ ಬಂದಿದೆ ಅಂತ ನೀವು ನೋಡ್ತಾ ಇದ್ದೀರಾ.
ಹ್ಞೂ ಹ್ಞೂ
ನಾವು ಯಾಕೆ ಈ ತಳಿಗಳನ್ನ ಇಂಟ್ರೊಡ್ಯೂಸ್ ಮಾಡ್ತಿದ್ದೀವಿ ಅಂದರೆ ಈ ಅತಿ ಹೆಚ್ಚು ಇಳುವರಿ ಬರಲಿ ಅಂತ ಒಂದು, ಮತ್ತು ಪೌಷ್ಟಿಕಾಂಶದಿಂದ ಕೂಡಿದ ರಸಭರಿತ ಮೇವು ನಮ್ಮ ರೈತರಿಗೆ ದೊರೆಯಲಿ ಅನ್ನೋ ಒಂದು ಉದ್ದೇಶ.
ಹ್ಞೂ ಓ ಹ್ಞೂ ಹ್ಞೂ
ಅವ ಈ ಕಡ್ಡಿಯ ಬೆಲೆ ಬಂದ್ಬಿಟ್ಟು ಇಪ್ಪತ್ತು ರೂಪಾಯಿ ಇದೆ ಸರ್.
ಇಪ್ಪತ್ತು ರೂಪಾಯಿ.
ಈ ಕೇಳ್ತಾರೆ ರೈತರು ಯಾಕೆ ಇಪ್ಪತ್ತು ರೂಪಾಯಿ ಅಂತ ಸರ್, ಇದು ಇಂಪೋರ್ಟೆಡ್ ಗ್ರಾಸ್, ಸೊ ನಮಗೆ ಕೂಡ ಅಷ್ಟೇ ದುಬಾರಿ ಆಗಿರುತ್ತದೆ ರೈತರಿಗೆ.
ಹ್ಞೂ ಹ್ಞೂ ಹೌದೌದೌದು.
ಸೊ ಹಂಗಾಗಿ ಅದ್ರ ಬೆಲೆ ತಕ್ಕಂಗೆ ಇದು
ಹ್ಞೂ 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 ಇದು ಅಮೆಜಾನ್ ಆದ ಎಷ್ಟಿರುತ್ತಣ್ಣ ಇದೆಲ್ಲ?
ನೋಡಿ ಸರ್. ಅಮೆಜಾನ್ನಲ್ಲಿ ದೊರೆಯೋದಿಲ್ಲ ಸರ್ ಇದು, ಅಮೆಜಾನ್ ಫ್ಲಿಪ್ಕಾರ್ಟಲ್ಲಿ ದೊರೆಯೋದಿಲ್ಲ.
ಇದು ಸಿಗೋದೇ ಇಲ್ಲ.
ಯಾಕಂದರೆ ಡೈರೆಕ್ಟ್ ಇನ್ನು ವರ್ಲ್ಡಲ್ಲೇ ಲಾಂಚ್ ಫಸ್ಟ್ ಟೈಮ್ ಆಗಿರೋದು.
ಹಾಂ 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 ಓಕೆ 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 ಓ, ಇಂಪೋರ್ಟ್ ಮಾಡಿಸ್ಕೊಂಡಿರೋದು.
ನಾವು ಚೈನೀಸಿಂದ ಇಂಪೋರ್ಟ್ ಮಾಡ್ಸಿರೋದು ಇಲ್ಲಿಗೆ, ಹಾಂ ಇಂಪೋರ್ಟ್ ಮಾಡ್ಸಿರೋದು.
ಹ್ಞೂ ಹಾಂ
ನೋಡಿ ಯಾವ ರೀತಿ ಬಂದಿದೆ ಅಂತ ಈಗ ಆಲ್ರೆಡಿ ಒಂದು ಅರವತ್ತರಿಂದ ಎಪ್ಪತ್ತಿಗೆ ಆಲ್ರೆಡಿ ಕಟಿಂಗ್ ಮಾಡ್ಬೋದು.
ಹ್ಞೂ
ಈಗ ನಾವು ಆರಾಮ್ಸೆ ಮೇವು ಕಟಿಂಗ್ ಮಾಡ್ಬೋದು ಸರ್.
ಈ ಕಟಿಂಗ್ ಮಾಡ್ಕೋಬೋದು ಇದನ್ನು. ಹೌದೌದು.
ಒಂದು ಗಿಡಕ್ಕೆ ಹಾಕೋರಿ ನಾವು ಸರಿ ಸುಮಾರು ಇದು ಒಂದು ಕಡ್ಡಿ ಏನಿದೆಯೋ ಮೂರು ಕೆ ಜಿ ಬರುತ್ತೆ ಸರ್.
ಹ್ಞೂ ಹಾಂ ಒಂದು ಕಡ್ಡಿ ಮೂರು ಕೆ ಜಿ ಬರುತ್ತಣ್ಣ?
ಅಪ್ ಟು ಟ್ವೆಲ್ ಫೀಟ್ ಹೋದರೆ ಈ ಕಡ್ಡಿ ಒಂದು ಮೂರು ಕೆ ಜಿ ಬರುತ್ತೆ.
ಹ್ಞೂ ಓಹೋ ಹೋ.
ಯಾವುದೇ ಕಡ್ಡಿ ತಗೊಳ್ಳಿ, ಒಂದು ಕ ಗಿಡ ಕಟ್ ಮಾಡಿದ್ರೆ ಮಿನಿಮಮ್ ನಮಗೆ ಸಹಜವಾಗಿ ಈ ಕಡ್ಡಿ ಒಂದು
ಹ್ಞೂ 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 ಈಗ ತೊಗೊಂತೀನಿ ಅಂದರೆ ಇದೊಂದು ಮೂರು ಕೆ ಜಿ ಬರುತ್ತೆ.
ಅಂದರೆ ಹತ್ತರಿಂದ ಹನ್ನೆರಡು ಅಡಿ ನಂತರ ಹೋದಾಗ ಅಂತ ಒಂದು ಹದಿನೈದು ಅಡಿ ಲೆಕ್ಕಾಚಾರಕ್ಕೆ ಹೋದಾಗ ಕಡ್ಡಿ ಗುಣಮಟ್ಟ ಚೆನ್ನಾಗಿದ್ದಾಗ ಮೂರು ಕೆ ಜಿ ಬರುತ್ತೆ.
ಹಾಂ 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 ಹ್ಞೂ
ಸಹಜವಾಗಿ ನೀವು ಹೆಂಗೆ ತೂಕ ಮಾಡಿ ಒಂದು ಗಿಡ ಕಟ್ ಮಾಡಿದ್ರೆ ಮಿನಿಮಮ್ ಒಂದು ಒಂದು ಇಪ್ಪತ್ತೈದರಿಂದ ಮೂವತ್ತು ಕೆ ಜಿ ಬರುತ್ತೆ.
ಹಾಂ ಹಾಂ ಓ ಸೂಪರ್. ಹ್ಞೂ ಹ್ಞೂ ಹ್ಞೂ
ರೈತರಿಗೆ ಅದು ವರದಾನ ಅಂತಲೇ ಹೇಳ್ಬೋದು ನಾವು. ಈಗ ಹೊಸ ತಳಿಗಳು ಏನಿದೆಯೋ ಕೆಲವೇ ಕೇಳ್ತಾರೆ, ನೀವು ಏಕೆ ಈ ಥರ ಇಂಟ್ರೊಡ್ಯೂಸ್ ಮಾಡ್ತೀವಿ ಅಂದರೆ ರೈತರಿಗೆ ಅನುಕೂಲ ಆಗಲಿ ಅನ್ನೋ ಏಕೈಕ ಉದ್ದೇಶ.
ಹ್ಞೂ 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 ಇದನ್ನು ಮಿನಿಮಮ್ ಎಷ್ಟು ತೊಗೋಬೇಕಣ್ಣ ಇದು ಕಡ್ಡಿ?
ಅಣ್ಣ ಮಿನಿಮಮ್ ಇದೊಂದು ನೂರು ಕಡ್ಡಿ ತಗೊಂಡ್ರೆ ಕೊಡ್ತೀನಿ.
ನೂರು ಕಡ್ಡಿ ತೊಗೋಬೇಕು.
ಹ್ಞೂ ನಾವು ಈ ಕರ್ನಾಟಕದಾದ್ಯಂತ ಯಾವುದೇ ಜಿಲ್ಲಾ ತಾಲೂಕು ಕೇಂದ್ರಗಳಲ್ಲಿ ನಮ್ಮ ಕೊರಿಯರ್ ಸರ್ವಿಸ್ ಲಭ್ಯವಿರ್ತದೆ.
ಹ್ಞೂ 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 ಹ್ಞೂ
ನಾವು ರೈತರು ಬಂದು ತಗೊಂಡೋಗ್ತಾರೆ, ಬರೋಕ್ಕಾಗದೆ ನಮ್ಮದು ಸ್ಕ್ರೀನ್ ಮೇಲೆ ಕಂಡ ನಂಬರ್ಗೆ ಕಾಲ್ ಮಾಡಿ ಬುಕ್ ಮಾಡ್ಕೋಬೋದು.
ಹ್ಞೂ ಹ್ಞೂ ಹ್ಞೂ
ವಾಟ್ಸಪ್ಪಲ್ಲಿ ಆಯ್ ಅಂತ ಹಾಕಿದ್ರೆ ಎಲ್ಲ ಡೀ ಕ್ಯಾಟ್ಲಾಗ್ ಬರುತ್ತೆ, ಎಲ್ಲ ಡೀಟೇಲ್ಸ್ ನಿಮ್ಗೆ ದೊರೆಯುತ್ತೆ.
ಕ್ಯಾಟ್ಲಾಗು. ಹಾಂ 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 ಹಾಂ
ರೈತರು ನೋಡ್ಕೊಂಡು ನಿಮ್ಗೆ ಯಾವ ಕಡ್ಡಿ ಬೇಕಂತ ಹೇಳಿ ಹೇಳಿದ್ರೆ ನಾವು ಕಳ್ಸ್ಕೊಡೋ ವ್ಯವಸ್ಥೆ ನಾವು ಮಾಡ್ತೀವಿ ರೈತರಿಗೆ.
ಓಕೆ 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 ಅಣ್ಣ. ಈಗ ಅಲ್ಲಿ ಡಿ ನಿಮ್ಗೆ ಕ್ಯಾಟ್ಲಾಗ್ ಓಪನ್ ಮಾಡಿಬಿಟ್ರೆ ಎಲ್ಲ ಡೀಟೇಲ್ಸ್ ಸಿಗುತ್ತೆ.
ಸಂಪೂರ್ಣ ಮಾಹಿತಿ ಸಿಗುತ್ತೆ ಸರ್, ಸಂಪೂರ್ಣ.
ಹಾಂ ಹಾಂ ಹಾಂ
ಈ ಗೂಗಲಲ್ಲಿ ನಮ್ಮದು ಫೈವ್ ಸ್ಟಾರ್ ರೇಟಿಂಗ್ಸ್ ಇದೆ,
ಹ್ಞೂ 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 ಗೂಗಲಲ್ಲಿ ನಿಮ್ಮ ಫೈವ್ ಸ್ಟಾರ್ ರೇಟಿಂಗ್ ಇದೆ ಇವಾಗ.
ಫೈವ್ ಸ್ಟಾರ್ ರೇಟಿಂಗ್ಸ್ ಇದೆ.
ಹಾಂ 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 ಹಾಂ
ನೋಡಿ ಯಾವ ರೀತಿ ಎಲ್ಲ ಯಾವ ರೀತಿ ಇದೆ, ಹಚ್ಚ ಹಸಿರಿಂದ ಕೂಡಿದೆ ಮೇವು.
ಹೌದೌದು. ಹ್ಞೂ
ಸೊ ಇದಕ್ಕೆ
ಇದು ನಮಗೆ ಎಷ್ಟು ದಿವಸದಲ್ಲಿ ಬರುತ್ತಣ್ಣ ಇದು?
ಸರ್ ಮೊದಲನೇ ಕಟಿಂಗ್ಸ್ ಬಂದ್ಬಿಟ್ಟು ಸಿಕ್ಸ್ಟಿ ಟು ಸೆವೆಂಟಿ ಡೇಸಿಗೆ ಬರುತ್ತೆ.
Sixty to seven days seventy days.
Second cutting thirty to forty five days up to ಇಪ್ಪತ್ತೈದು ಅಡಿ ಹೋಗೋದ್ರಿಂದ ಸರ್, ಅಪ್ ಟು ಇಪ್ಪತ್ತೈದು ಅಡಿ ಹೋಗೋ ಕೆಪಾಸಿಟಿ ಇದೆ.
ಹ್ಞೂ ಹ್ಞೂ ಹ್ಞೂ
ನಾವು ಅಲ್ಲಿವರೆಗೂ ಬಿಡೋಕ್ಕೆ ಹೋಗಲ್ಲ.
ಹ್ಞೂ ಹ್ಞೂ
ನಮ್ಮದೊಂದು ಹದಿನೈದಿಂದ ಹದ್ ಇಪ್ಪತ್ತು ಹದಿನೆಂಟು ಅಡಿ ಬಂದರೆ ಸಾಕು, ನಾವು ಕಟ್ ಮಾಡಿಕೊಡ್ತೀವಿ ರೈತರಿಗೆ.
ಹಾಂ ಹಾಂ
ಮೇವು ರೈತರ ಕಡ್ಡಿ ಅನುಕೂಲ ಆಗಲಿ ಅಂತೇಳಿ.
ಅದೇ ಅದೇ ಅದೇ.
ತೀರಾ ಹೈಟ್ ಹೋದಾಗ ಏನಾಗುತ್ತೆ, ಗಾಳಿ ಬಂದೆ ಬೀಳೋ ಚಾನ್ಸಸ್ ಇರುತ್ತೆ.
ಹ್ಞೂ ಬಿದ್ದು ಬೀಳೋ ಚಾನ್ಸಸ್ ಇರುತ್ತೆ.
ಈಗ ಎಂಥ ದೊಡ್ಡ ದೊಡ್ಡ ಮರಗಳೇ ಬೀಳ್ತವೆ, ಈಗ ಗಿಡ ಯಾವ ಲೆಕ್ಕ ಹೇಳಿ ಗಾಳಿಗೆ.
ಹಾಂ, ಹೌದೌದು. ಹ್ಞೂ ಹೌದು. ಹ್ಞೂ
ಸೊ ಆ ಥರ ರೈತರಿಗೆ ನೋಡಿ ಯಾವ ರೀತಿ ನೀವು ಅಲ್ಲಿ ನೋಡಿ ಹಚ್ಚ ಹಸಿರಿಂದ ಒಳ್ಳೆ ಕಾಡು ಕಾಡು ಅನ್ಕೋಬೇಕು.
ಹೌದೌದು. ಹ್ಞೂ
ಈಗ ಇಷ್ಟು ದಿನ ನಮ್ಮ ಇದಕ್ಕೆ ಗೌರ್ಮೆಂಟ್ ಕಡೆಯಿಂದ Taiwan giant king, Thailand super napier, red ನೇಪಿಯರ್ನ ಇದು ಮಾಡಿದರು, ತೋರಿಸ್ಕೊತ ಇದ್ರು.
ಹ್ಞೂ ಹ್ಞೂ
ಈಗ ಆಲ್ರೆಡಿ ಇದು ಇಂಡೆಂಟ್ ಹಾಕಿದ್ದಾರೆ. ನನಗೆ ಇನ್ಮೇಲೆ jumbo grass ಕೊಡಿಯಪ್ಪ ನಮಗೆ ಆನೆಗಳಿಗೆಲ್ಲ ಅಂತೇಳಿ ತುಂಬ ಅದು ಅನುಕೂಲ ಆಗುತ್ತೆ.
jumbo grass ಯಾವ್ದಣ್ಣ?
ಇದೇ ಕೆನಿಯನ್ jumbo, ಇದೇ ಜುನೇಕ್ ಅಂತಲೂ ಕರೀತಾರೆ, ಕ್ಯಾನಿಯನ್ jumbo grass ಅಂತಲೂ ಕರೀತಾರೆ.
ಇದೇ jumbo grass. Okay okay okay. ಹ್ಞೂ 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 ಇದು jumbo grass ಅಂತಾನೆ ಇದು?
ಹ್ಞೂ ಹ್ಞೂ ನೋಡಿ ಯಾವ ರೀತಿ ಸೈಜ್ ನೋಡಿ ಸರ್.
ಓಕೆ ಓಕೆ. ಹ್ಞೂ ಸೊ ಸೈಜಿಗೋಸ್ಕರನೇ ಇದು jumbo grass ಅಂತ ಇದು ಮಾಡ್ಬಿಟ್ಟಿದ್ದಾರೆ ಇದು.
ಹ್ಞೂ ಅದು ಹೆಸರು ತಗ್ನಂಗೆ ನೋಡಿ ಯಾವ ರೀತಿ ದಪ್ಪ ಕಡ್ಡಿ ಸೈಜ್ ನೋಡಿ ಯಾವ ರೀತಿ ದಪ್ಪ ಇದೆ ಅಂತೇಳಿ.
ಹ್ಞೂ ಹೌದೌದೌದು. ಹಾಂ ಹಾಂ ಹಾಂ
ಇವತ್ತು ಹಸಿರಿಂದ ಹಸಿರಿರೋ ಮೇವೆಲ್ಲ ಒಂದೇ ಅಲ್ಲ.
ಹೌದೌದೌದು. ಹಾಂ ಹಾಂ
ಸೊ ಈ ಥರ ನಾವು ಹಾಕೊಂಡಾಗ ರೈತರಿಗೆ ಭಾಳ ಅಂದರೆ ಭಾಳ ಅನುಕೂಲ ಆಗುತ್ತೆ.
ಹ್ಞೂ ಹೌದೌದೌದು.
ಹ್ಞೂ
ಹ್ಞೂ ತುಂಬ ಉಪಯುಕ್ತ ಮಾಹಿತಿ ಅಣ್ಣ.
ಹ್ಞೂ
ರೈತರಿಗೋಸ್ಕರ ಇಷ್ಟೆಲ್ಲ ಇದು ಮಾಡ್ತಿದ್ದೀರಾ.
ಹೌದು.
ಒಂದು ನಿಮ್ದು ಒಂದು ನಡೆಗೆ ತುಂಬ ನಮ್ಮ ನಂದಿ ಟಿವಿ ಕಡೆಯಿಂದ ಧನ್ಯವಾದ ನಿಮಗೆ.
ನಿಮ್ಮ ವೀಕ್ಷಕರಿಗೆ ಕೂಡ ಆತ್ಮೀಯ ಧನ್ಯವಾದಗಳು. ನೀವು ಇಷ್ಟು ದೂರ ನಮ್ಮ ಇದಕ್ಕೆ ಬಂದ್ಬಿಟ್ಟು ಒಂದು ನಮ್ಮನ್ನ ಸಂದರ್ಶನ ಮಾಡ್ತಾಯಿದ್ದೀರಾ, ನಿಮಗೂ ಕೂಡ ಒಂದು ಧನ್ಯವಾದಗಳು.
ತಮ್ಮದು
ನೋಡಿ ಹ್ಞೂ ನಿಮ್ಮ
thank you thank you ಅಣ್ಣ. ಈ ನಮ್ಮ ಚಾನಲ್ ಕಡೆಯಿಂದ ಬಂದವ್ರಿಗೆ ಏನಾದರೂ ಬೆನಿಫಿಟ್ ಏನಾದರೂ ಇದೆಯಾ ಅಣ್ಣಯ್ಯ?
ನಿಮ್ಮ ಚಾನಲ್ ಕಡೆಯಿಂದ ಬಂದು ಖಂಡಿತ ಬೆನಿಫಿಟ್ ಮಾಡ್ತೀವಿ ರೀ.
ಹಾಂ ಅಣ್ಣ.
ಈಗ ಮೇಜರ್ ನಾನು ಪ್ರತಿ ಕಡೆ ಕೂಡ ಫ್ರೀ ಮಾಡಿದೆ. ಈಗ ಎಲ್ಲರಿಗೂ ಕೂಡ ರೈತರಿಗೆ ಟೂ ರುಪೀಸ್ ಮಾಡಿದ್ದೀನಿ.
ಹ್ಞೂ ಹ್ಞೂ
ನಿಮ್ಮ ಚಾನಲ್ ಬಂದರೆ ಟೂ ರುಪೀಸ್ ನಮ್ಗೆ ಖಂಡಿತ ಇದು ಮಾಡ್ಕೊಡ್ತೀನಿ ಪ್ರತಿಯೊಬ್ಬರಿಗೂ ಕೂಡ.
ಹಾಂ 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 ತುಂಬ ಉಪಯುಕ್ತ ಮಾಹಿತಿ ಅಣ್ಣ.
ಹ್ಞೂ
ತುಂಬ ಧನ್ಯವಾದ. ತಿಮ್ ತಮ್ಮ ನಂಬರೆಲ್ಲ ಹಾಕಿರ್ತೀನಿ.
ಖಂಡಿತ ಅಣ್ಣ.
ತಮ್ಮ ನಂಬರು ನೀವು ನಾವು ನೀವು ಕ್ಯಾಟ್ಲಾಗ್ ಕಳಿಸ್ಕೊಡಿ, ಆ ಲಿಂಕ್ ಕ್ಯಾಟ್ಲಾಗ್ ಲಿಂಕ್ ಕಳಿಸ್ಕೊಡಿ ನನಗೆ.
ಹ್ಞೂ ಖಂಡಿತ ಹಾಕಿ. ಹ್ಞೂ ಓಕೆ ಅಣ್ಣ.
ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಯಾಕಂದ್ರೆ ಅದನ್ನು ಓಪನ್ ಮಾಡ್ಕೊಂಡು ಒಂದು ನೋಡಿದರೆ ಅವರಿಗೂ ಅನುಕೂಲ ಆಗುತ್ತೆ.
ಹ್ಞೂ ಹ್ಞೂ ಹೌದೌದು.
ಹಂಗಾಗಿ ಕ್ಯಾಟ್ಲಾಗ್ ಅದನ್ನು ಕಳಿಸ್ಕೊಡಿ ಅಣ್ಣ.
ಹ್ಞೂ
ಇದೇ ಅಣ್ಣ ಇಷ್ಟು ಚಿಕ್ಕದಾಗಿದೆ
ಸರ್ ಇದು indonesia smart napier ಅಂತ, ನಾಲ್ಕರಿಂದ ಐದು ಅಡಿ ಅಷ್ಟೇ ಹೈಟ್ ಬರುತ್ತೆ ಅಷ್ಟೇ, ಅದ್ರ ಮೇಲೆ ಬರೋದಿಲ್ಲ.
smart napier ಅಂತ. ನಾಲ್ಕರಿಂದ ಐದು ಅಡಿ ಅಷ್ಟೇ. ಹಾಂ ಹಾಂ ಹಾಂ
ಕುರಿ ಮೇಕೆಗೆ ಸಂಪೂರ್ಣವಾಗಿ ಇದು ಚಾಪ್ ಮಾಡ್ದಂಗೆ ಕೊಡ್ಬೋದು.
ಓಹೋ.
ಚೊಕ್ತಿ ಹಾಕ್ಸೋ ಬದಲಾಗಿ ಈ ಗ್ರಾಸ್ನ ನಾವು ಇಂಟ್ರೊಡ್ಯೂಸ್ ಮಾಡ್ಬೋದು. ನೋಡಿ ಒಂದು ಕಡ್ಡಿ ಹೆಂಗಿದೆ,
ಹ್ಞೂ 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 ಹೌದು.
ಸಿಂಪ್ಲೆಸ್ ಕಡ್ಡಿಗಳಿವೆಲ್ಲ.
ಹಾಂ ಹಾಂ ಹಾಂ
ನಾಲ್ಕರಿಂದ ಐದು ಅಡಿ ಹೋದ್ರು ಕೂಡ ಇದು ಬರೀ ಗರಿಗಳಿಂದ ಕೂಡಿರುತ್ತೆ.
ಹಾಂ
ಒಂದು ಕಡ್ಡಿ ನೂರರಿಂದ ನೂರ ಹತ್ತು ನೂರ ಇಪ್ಪತ್ತು ಕಣ್ಣು ಹೊಡೆಯುತ್ತೆ.
ನೂರಿಂದ ನೂರ ಇಪ್ಪತ್ತು ಕಣ್ಣು ಹೊಡಿಯುತ್ತೆ.
ನೂರಿಪ್ಪತ್ತು ನೋಡಿ ಎಷ್ಟಿದೆ ನೋಡಿ, ಕಣ್ಣು ಮುಂದೆ ಇದೆ ಎಲ್ಲ.
ಓಹೋ ಹೋ. ಹ್ಞೂ
ಈಗ ಸಹಜವಾಗಿ ನೋಡ್ತೀರಿ, ಇಲ್ಲೇ ನೋಡ್ತೀರಾ ಒಂದು ಗಿಡ ನೋಡಿ
ಹ್ಞೂ ಹೌದು.
ಹ್ಞೂ
ಎಷ್ಟಿದೆ, ಸಂಪೂರ್ಣ ಗರಿಗಳಿಂದ ಕೂಡಿದೆ ಮೇವು.
ಹ್ಞೂ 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 ಹ್ಞೂ
ಕುರಿ ಮೇಕೆ ಅತಿ ಹೆಚ್ಚು ಇಷ್ಟಪಟ್ಟು ತಿನ್ನೋ ಮೇವು. ನೇಪಿಯರಲ್ಲಿ ಅತಿ ಹೆಚ್ಚು ಪ್ರೋಟೀನಿಂದ ಕೂಡಿರೋದು. Up to twenty six percent ಇದೆ ಮೇವಲ್ಲಿ.
ಇದರಲ್ಲಿ ಟ್ವೆಂಟಿ ಸಿಕ್ಸ್ವರೆಗೂ.
ಹಾಂ, ಟ್ವೆಂಟಿ ಸಿಕ್ಸ್ವರೆಗೂ ಇದೆ.
ಓಹೋ ಹೋ ಹಾಂ
ಒಂದೊಂದು ಕಡ್ಡಿ ಹಾಕೊಂಡು ಕೂಡ ನಿಮಗೆ ನೂರು, ನೂರ ಹತ್ತು, ನೂರ ಇಪ್ಪತ್ತು. ಮೇಜರಾಗಿ ಹಸು ಎಮ್ಮೆ ದರ ನಾವು ರೆಫರ್ ಮಾಡಲ್ಲ, ಕುರಿ ಮೇಕೆ ಸಾಕಾಣಿಕೆ ದರ ಈ ಹುಲ್ಲನ್ನ ನಾವು ರೆಫರ್ ಮಾಡ್ತೀವಿ.
ಹಾಂ ಕುರಿ ಮೇಕೆಗೆ.
ಹ್ಞೂ
ಇದಕ್ಕೆ ದನಕ್ಕೆ ಯಾಕೆ ಬರೋಣ ಇದು?
ದನಕ್ಕೆ ಯಾಕೆ ಬೇಡ ಅಂದರೆ ಅದು ಅತಿ ಹೆಚ್ಚು ಮೇವು ತಿನ್ನುತ್ತೆ.
ಹ್ಞೂ ಹ್ಞೂ ಓಕೆ ಓಕೆ ಹ್ಞೂ
ಕುರಿ ಮೇಕೆ ಅದು ಆಗಲ್ಲ. ದನಕ್ಕೆ ಮೂವತ್ತು ಕೆ ಜಿ ಬೇಕು, ಕುರಿ ಮೇಕೆ ಅಂದರೆ ಎರಡರಿಂದ ಮೂರು ಕೆ ಜಿ ಸಾಕು.
ಹ್ಞೂ ಹ್ಞೂ ಹ್ಞೂ
ಸೊ ಅದಕ್ಕೆ ನಾವು ಇಳುವರಿ ಕಮ್ಮಿ ಇರೋದ್ರಿಂದ ಇದು ಕುರಿ ಮೇಕೆಗೆ ಅಷ್ಟೇ ರೆಫರ್ ಮಾಡ್ತೀವಿ.
ಹ್ಞೂ ಹ್ಞೂ
ಏನಕ್ಕೆ ಅಂದರೆ ಚೊಚ್ಚೆ ಹಾಕ್ಸೋ ಬದಲಾಗಿ ಬರೀ ಗರಿಗಳಿಂದ ಕುಡಿಯೋದಿದೆಯಲ್ಲ, ಆ ಒಂದು ಕಂಟೆ ಕಾರಣಕ್ಕೋಸ್ಕರ.
ಹ್ಞೂ ಹ್ಞೂ ಓಕೆ ಓಕೆ ಇದು ಏನು ರೇಟ್ ಇರುತ್ತಣ್ಣ ಇದು?
ಕೇವಲ ಎರಡು ರೂಪಾಯಿ ಸರ್.
ಎರಡು ರೂಪಾಯಿ ಅಣ್ಣ ಇದು.
ಒಂದು ಚಾಕ್ಲೇಟ್ ಬೆಲೆಯಲ್ಲಿ ಒಂದು ಕಡ್ಡಿ ಕೊಡ್ತೀವಿ ನಾವು.
ಓಕೆ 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 ಇದು ಎರಡು ರೂಪಾಯಿ ಕಡ್ಡಿ ಅಣ್ಣ ಇದು.
ಹ್ಞೂ ಎರಡು ರೂಪಾಯಿ ಕಡ್ಡಿ. ಎಕರೆಗೆ ಒಂದು ಎಂಟು ಸಾವಿರ ಕಡ್ಡಿ ಬೇಕಾಗುತ್ತೆ.
ಹಾಂ ಹಾಂ ಹ್ಞೂ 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 ಅಕಸ್ಮಾತ್ ನಾನು ಬೇಡ ಹೊಲಕ್ಕೆ ಬೇಡ ಅಂದರೆ ಹೊಲಕ್ಕೆ ಬದುವಿಗೆ ಹಾಕೋಬೋದು ಇದನ್ನು.
ವರ್ಷ ಪೂರ್ತಿ ಮೇವು ದೊರೆಯುತ್ತೆ. ಅದು ಬದಿಗೆ ಹೋಗ್ಬೇಕಾದ್ರೆ ಹಾಕೋಬೋದು.
ಹ್ಞೂ ಹ್ಞೂ
ರೈತ ಹೆಂಗೆ ಹೆಂಗೆ ಅನುಕೂಲ ಆಗುತ್ತೋ ಅದ್ರ ಮೇಲೆ ಡಿಪೆಂಡು. ಬದುಗೆ ಹಾಕೊಂಡು ಕೂಡ ಅನುಕೂಲ ಆಗುತ್ತೆ. ಅವಾಗ ಹೆಚ್ಚಿಂದಾಗ ಹೈಟ್ ಬರಲ್ವಲ್ಲ, ಸೊ ತುಂಬ ಅನುಕೂಲ ಇರುತ್ತೆ ರೈತರಿಗೆ.
ಹ್ಞೂ ಹ್ಞೂ ಇದು ಬರೋದೇ ಒಂದು ಮೂರಿಂದ ನಾಲ್ಕು ಅಡಿ ಬರ್ಬೋದು ಅಣ್ಣ ಅಷ್ಟೇ ಅದು.
ನಾಲ್ಕು ಅಡಿ ಐದು ಅಡಿ ಅಷ್ಟೇ ಬರೋದು.
ಹಾಂ ಹಾಂ ಹಾಂ
ನೋಡಿ ಯಾವ ರೀತಿ ಬಂದಿದೆ ಅಂತ.
ಈಗ ಆರಾಮಾಗಿ ನಾವು ಒಂದು ಎಕರೆ ಮಾಡ್ಕೊಂಡ್ರೆ ಒಂದು ಮಿನಿಮಮ್ ಅಂದ್ರೆ ಒಂದು ನೂರು ನೂರತ್ತು ಕುರಿಗಳನ್ನ ನಾವು ಮಾಡ್ಕೋಬೋದಣ್ಣ, ಆರಾಮ್ಸೆ ಮೇಂಟೈನ್ ಮಾಡ್ಕೋಬೋದು.
ಆರಾಮ್ಸೆ ಮೇಂಟೈನ್ ಮಾಡ್ಬೋದು. ಇದ್ರ ಜೊತೆ ಒಂದು Thailand super Napier, Taiwan giant king ಅಷ್ಟೇ ರೆಡ್ ಹಾಕೊಂಡ್ಬಿಟ್ಟು ಆರಾಮ್ಸೆ ಮೇಂಟೈನ್ ಮಾಡ್ಕೋಬೋದು.
ಹ್ಞೂ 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 ಹೌದು ಹೌದು ಹೌದು.
ನೋಡಿ ಯಾವ ರೀತಿ ಬಂದಿದೆ ಸರ್ ಎಲ್ಲ ಎಲ್ಲ ಗರಿಗಳು. ಒಳ್ಳೆ ಹಾಸಿಗೆ ಹಾಸಿಗೆ ಇದ್ದಂಗೆ ಸರ್ ಇದೆಲ್ಲ.
ಹಾಂ
ಮುಳ್ಳಿಲ್ಲ, ಹೊಟ್ಟೆ ಮುಳ್ಳಿಲ್ಲ,
ಹಾಂ ಹಾಂ ಇದು ಮುಳ್ಳು ಬರೋದೇ ಇಲ್ಲ ಅಣ್ಣ ಇದು.
ಮುಳ್ಳು ಬರೋದಿಲ್ಲ. ನೋಡಿ ಕೈ ನೋಡಿ ಸರ್ ಹೆಂಗಿದೆ ಅಂತ.
ಹ್ಞೂ ಹೌದು, ನಾನು ನೋಡ್ತಿದ್ದೀನಿ, ಮುಳ್ಳೇ ಇಲ್ಲ ಇದು.
ಹ್ಮ್ ನೋಡಿ ಹೆಂಗಿದೆ ಒಳ್ಳೆ.
ಹ್ಞೂ ಹೌದೌದು. ಹ್ಞೂ
ಸೊ ತುಂಬಾ ರೈತರಿಗೆ ಇದು ಒಂದು ವರದಾನ ಅಂತಾನೆ ಹೇಳ್ಬೋದು ಹೇಗಿದೆ ಅಂತ.
ಹ್ಞೂ ಹ್ಞೂ
ಸೊ ನೀವು ಯಾವುದೇ ಕಡ್ಡಿ ಬುಕ್ ಮಾಡಿಕೊಂಡ್ರು ಕೂಡ ನಮಗೆ ನಿಮಗೆ ಒಂದು ಮೇವಿನ ಸಮಸ್ಯೆ ಶಾಶ್ವತ ವಿರಾಮನೆ.
ಈಗ ನಾನು ನಿಮ್ಮ ಹತ್ರ ಬುಕ್ ಮಾಡಿ ಆದ್ಮೇಲೆ ನನಗೆ ಎಷ್ಟು ದಿನಕ್ಕೆ ಬರುತ್ತಣ್ಣ?
ಸರ್ ಬುಕ್ ಮಾಡಿ ಆದಮೇಲೆ ಮೊದಲೆಲ್ಲ ಕೇವಲ ಒಂದು ದಿನಕ್ಕೆ ನಾವು ಬುಕ್ ಮಾಡಿ ಇಮಿಡಿಯೇಟ್ಲಿ ಡಿಸ್ಪ್ಯಾಚ್ ಮಾಡ್ತಿದ್ವಿ.
ಹ್ಞೂ
ಈಗ ಮಳೆಗಾಲ ಆಗಿರೋದ್ರಿಂದ ತುಂಬ ಅಂದರೆ ತುಂಬ ಬುಕ್ಕಿಂಗ್ ನಡೀತಾ ಇದೆ.
ಹ್ಞೂ ಹ್ಞೂ
ಒಂದರಿಂದ ಮೂರು ದಿನದ ಒಳಗಡೆ ನಾವು ಡಿಸ್ಪ್ಯಾಚ್ ಕೊಟ್ಟು ರೆಡಿ ಮಾಡಿ ಕಳಿಸ್ತೀವಿ.
ಒಂದರಿಂದ ಮೂರು ದಿನ.
ಹ್ಞೂ ಕಟಿಂಗ್ ಮಾಡಿದ ಒಂದೇ ಟ್ವೆಂಟಿ ಫೋರ್ ಅವರ್, ಇವತ್ತು ಕಟಿಂಗ್ ಮಾಡಿದ ಟ್ವೆಂಟಿ ಫೋರ್ ಅವರ್ಸ್ ಒಳಗೆ ರೀಚ್ ಆಗಿರುತ್ತೆ ಎಂಟೈರ್ ಕರ್ನಾಟಕ.
ಹ್ಞೂ ಹ್ಞೂ ಹಾಂ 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 ಹಾಂ
Maximum ninety ninety five percent ಪ್ಲೇಸ್ಗೆ ಕರ್ನಾಟಕದಲ್ಲಿ ವಿತಿನ್ ಟ್ವೆಂಟಿ ಫೋರ್ ಅವರ್ಸಲ್ಲಿ ರೀಚ್ ಆಗಿರುತ್ತೆ.
ಹ್ಞೂ
ಈ ಉತ್ತರ ಕರ್ನಾಟಕ ಬೀದರ್, ಗುಲ್ಬರ್ಗ, ಬೊಮ್ಮನಹಳ್ಳಿ, ಹೊಸಪೇಟೆ, ಈ ಕಡೆ ಬೆಳಗಾಂ, ಹುಬ್ಳಿ, ಬರೀ ನೈಟ್ ಹಾಕೋದು ನಾವು ಇವತ್ತು ರೆಡಿ ಆಯ್ತಂದ್ರೆ ಇವತ್ತು ನೈಟ್ ನಾವು ಒಂದು ಎಂಟು ಗಂಟೆ ನಾವು ಆಫೀಸ್ಗೆ ಹಾಕಿದ್ರೆ ಬೆಳಿಗ್ಗೆ ಆರು ಗಂಟೆ ಆಲ್ರೆಡಿ ಎಲ್ಲ ಕಡೆ ಡಿಸ್ಪ್ಯಾಚ್ ಆಗಿಬಿಡುತ್ತೆ.
ಬೀದರ್, ಹ್ಞೂ ಹ್ಞೂ ಓ ಸೂಪರ್ ಸೂಪರ್.
ಏಟ್ ಅವರ್ಸಲ್ಲಿ ಡಿಸ್ಪ್ಯಾಚ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ರೈತರಿಗೆ ಅದು ವರದಾನ ಅಂತ ಹೇಳ್ಬೋದು. ನೋಡಿ ಯಾವ ರೀತಿ ಇದೆ ಅಂತ.
ಅಂದರೆ ಇದೇ ಕುರಿ ಸಾಕಾಣಿಕೆ ಮಾಡೋರು ಒಂದು ಅತ್ಯುತ್ತಮವಾಗಿರೋಂಥದ್ದು ಒಂದು.
ಒಂದು ಒಳ್ಳೆ ಮೇವು, ತುಂಬ ತುಂಬ ಒಳ್ಳೆ ಮೇವು.
ಹ್ಞೂ
ಬೇಕಾದ್ರೆ ನಿಮ್ಗೆ ಏನಾದರೂ ಡೌಟ್ಸ್ ಇದೆ ಬೇಕಾದ್ರೆ ಹತ್ತಿರದ ಕೃಷಿ ವಿಜ್ಞಾನಿಗಳನ್ನ ಸಂಪರ್ಕ ಮಾಡಿ ಮಾಹಿತಿ ಪಡೆದ ನಂತರ ಬೇಕಾದ್ರೆ ಬುಕ್ ಮಾಡ್ಕೊಳ್ಳಿ.
ಹ್ಞೂ
ಥೈಲ್ಯಾಂಡ್ ಸೂಪರ್ ನೇಪಿಯರ್ ಆಗಿರ್ಬೋದು, ತೈವಾನ್ ಜಾಯಿಂಟ್ ಕಿಂಗು, ಮುಸ್ಕಿಂಜುಳ ಕ್ರಾಸು, ಆಲ್ಮೋಸ್ಟ್ ವೆರೈಟಿಗಳು ಕೂಡ ಸೇಮ್ ಬರ್ತದೆ. ನೀವು ಸರಿಸುಮಾರು ಎತ್ತರ ಹದಿನೈದರಿಂದ ಇಪ್ಪತ್ತು ಅಡಿ ಎತ್ತರ ಬರುತ್ತೆ. ಕಡ್ಡಿಗಳ ಗುಣಮಟ್ಟ ನೋಡಿ, ನಾವು ಯಾವುದೇ ಕಡ್ಡಿಗಳು ರಾಜಿ ಆಗೋದಿಲ್ಲ ಗುಣಮಟ್ಟದಲ್ಲಿ ಮಾತ್ರ.
ನೋಡಿ ಯಾವ ರೀತಿ ಇದು ಇದಾಗಿದೆ ಅಂತ ನೋಡಿ. ನಾನು ಸರಿ ಸುಮಾರು ಒಂದು ಆರು ಅಡಿ ಇದೆ ನೋಡಿ, ಇದು ಆಲ್ರೆಡಿ ಒಂದು ಹದಿಮೂರು ಹದಿನಾಲ್ಕು ಅಡಿ ಇದೆ. ಯಾವುದೇ ರೀತಿ ತೆನೆ ಹೊಡೆದಿಲ್ಲ ಸರ್. ನೋಡಿ ಕಣ್ಣಾರೆ ನಿಮ್ಗೆ ಕಾಣ್ತಾ ಇದೆ, ಯಾವ್ದಾದ್ರು ಒಂದು ತೆನೆ ಇದೆ ತೋರಿಸಿ ಸರ್ ಎಲ್ಲಾರ. ಈಗ ಲೋಕಲ್ nipper ನಾಲ್ಕರಿಂದ ಐದು ಅಡಿ ಬಡಿದ್ರೆ ಅಲ್ಲಿ ತೆನೆ ಬರ್ತಾ ಇರುತ್ತೆ. ಸೊ ಈ ಥರ ಅನುಕೂಲ ರೈತ ಅನುಕೂಲ ಮಾಡಿದ್ರೆ ತುಂಬ ಅನುಕೂಲ. ಈ ತೈವಾನ್ ಆ ತೈವಾನ್ ಜಾಯಿಂಟ್ ಕಿಂಗ್ ನೇಪಿಯರು ವಾರ್ಷಿಕ ಇನ್ನೂರ ಐವತ್ತು ಟನ್ ಇಳುವರಿ ಬರ್ತದೆ.
ಇದೇನು nipper ಅಣ್ಣ ಇದು? ಇದೇನು nipper ಇದು? ಇದು ತೈವಾನ್. ಹ್ಞೂ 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 ಹ್ಞೂ
ನೋಡಿ ಈಗ ನಾನು ಹೇಳ್ತಾರೆ ರೈತರು ಈ ರೀತಿ ಇಳುವರಿ ಬರಬೇಕು, ಈ ರೀತಿ ಮಾಡಬೇಕು ಅಂದಾಗ ಪ್ರತಿ ಎರಡರಿಂದ ಮೂರು ಕಟಿಂಗ್ ನಂತರ ಈ ಥರ ಉಳುಮೆ ಮಾಡಿ ನಾವು ಬೆಡ್ಡಿಂಗ್ ಮಾಡ್ಕೊಂಡ್ರೆ ಬಹಳ ಅನುಕೂಲ ರೈತರಿಗೆ.
ಓ, ಬೆಡ್ಡಿಂಗ್ ಮಾಡ್ಕೊಳ್ಳೇಬೇಕಣ್ಣ ಇದು.
ಅಂದರೆ ತುಂಬ ಅನುಕೂಲ ಅದು, ಲೈಫ್ ಚೆನ್ನಾಗಿ ಇಂಪ್ಲಿಮೆಂಟ್ ಮಾಡ್ಬೋದು ನಾವು.
ಹಾಂ ಹಾಂ ಹ್ಞೂ
ಈಗ ನೋಡಿ ಈಗ ಈಗ ಕಟಿಂಗ್ ಮಾಡಿದ್ವು, ನಾಟಿ ಇದು ಮಾಡಿದ್ವಾ, ಉಳುಮೆ ಮಾಡಿ ಈ ಥರ ಬೆಡ್ಡಿಂಗ್ ಮಾಡಿಕೊಂಡ್ರೆ ರೈತರಿಗೆ ಭಾಳ ಅನುಕೂಲ, ಲೈಫು ಕೂಡ ತುಂಬ ಚೆನ್ನಾಗಿ ಬರುತ್ತೆ.
ಹ್ಞೂ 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 ಹ್ಞೂ
ಹಳೆ ಕಡ್ಡಿಗಳು ಬೇರುಗಳೆಲ್ಲ ಕೊಳ್ತಾಗದೆ ಹೊಸದಾಗಿ ಚಿಗುರುಡಿಯೋಕೆ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹ್ಞೂ
ನೋಡಿ ಯಾವ ರೀತಿ ಇದಾಗ್ತಾ ಇದೆ ಅಂತೇಳಿ.
ಹೌದು ಹೌದು ಹೌದು.
ಈ ಥರ ಉಳುಮೆ ಮಾಡಿ ಬೆಡ್ಡಿಂಗ್ ಮಾಡ್ಕೊಂಡ್ರೆ ಹತ್ತು ವರ್ಷಕ್ಕಿರೋ ಗ್ರಾಸ್ ಹದಿನೈದು ವರ್ಷ ಇಪ್ಪತ್ತು ವರ್ಷ ನಾವು ಬೆಳವಣಿಗೆ ಮಾಡ್ಕೋಬೋದು.
ಹ್ಞೂ ಹ್ಞೂ ಮತ್ತೆ ಒಂದು ಹತ್ತು ವರ್ಷಕ್ಕೆ ನಾವು ಮತ್ತೆ ಮುಂದೆ ಮಾಡ್ಕೋಬೋದಣ್ಣ.
ಹೌದು, ಖಂಡಿತವಾಗಿ ಮಾಡ್ಕೋಬೋದು.
ಹಾಂ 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 ಹಾಂ
ಹ್ಞೂ ರೈತರಿಗೆ ಇದೊಂದು ವರದಾನ ಅಂತಲೇ ಹೇಳ್ಬೋದು ನಾವು.
ಹೌದು ಹೌದು ಹೌದು.
ಹ್ಞೂ
ಇದು ತೈವಾನ್ ಅಣ್ಣ ಇದು?
ಇದು ಥೈಲ್ಯಾಂಡ್ ಸೂಪರ್ ನೇಪಿಯರ್ ಇದು.
ಥೈಲ್ಯಾಂಡ್ ಸೂಪರ್ ಇದು.
ಹ್ಞೂ
ಹಾಂ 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 ಇದು ಸೇಮ್ ಕಡ್ಡಿ ಏನಣ್ಣ ಇದು ರೇಟು? ಇದು ಎರಡು ರೂಪಾಯಿನಾ?
ಎಲ್ಲ Two rupees.
Two rupees.
ಹ್ಞೂ
Okay okay okay.
ಇದು ಬಂದು ಅಮೇರಿಕಾ ಫೈವ್ ಜಿ ನೇಪಿಯರು. ನೋಡಿ ಎಲೆ ಬಂದ್ಬಿಟ್ಟು ನಾಲ್ಕು ಇಂಚಿಗಿನ ಅಗಲ ಇದೆ. ಇದು ವಾರ್ಷಿಕ ಒಂದು ಎಂಬತ್ತಿಂದ ನೂರು ಟನ್ ಬರುತ್ತೆ ಇಳುವರಿ. ಇದು ಕಡ್ಡಿಯ ಸೈಜ್ ಬಂದ್ಬಿಟ್ಟು ಇಪ್ಪತ್ತು ರೂಪಾಯಿ ಇದೆ ಒಂದು ಕಡ್ಡಿ. ಆದರೆ ರೈತರು ನಾವು ಹೆಚ್ಚಿನದಾಗಿ ಇದನ್ನು ರೆಫರ್ ಮಾಡಲ್ಲ. ಯಾಕಂದರೆ ಕಡ್ಡಿ ನಾವು ಎಷ್ಟೇ ನಾಟಿ ಮಾಡಿದ್ರು ಕೂಡ ತೀರಾ ಇಳುವರಿ ತುಂಬ ಕಡಿಮೆ ಮತ್ತು ಫೇಲ್ ಆಗೋ ಚಾನ್ಸಸ್ ಹೆಚ್ಚಿಗೆ ಇದೆ.
ಹ್ಞೂ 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 ಹ್ಞೂ
ಎಸ್ಪೆಷಲಿ ಫೈವ್ ಜಿ ನೇಪಿಯರ್ ಒಂದೇ. ನಾವು ರೈತರಿಗೊಂದು ಹಿತೋಪದೇಶ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಈಗ ದುಡ್ಡು ಬರುತ್ತಂತ ತೊಗೊಳೋದು ಮುಖ್ಯ ಅಲ್ಲ. ನಮ್ಮಲ್ಲಿ ಒಂಬತ್ತು ತಳಿಲಿ ಎಂಟು ತಳಿ ಅತ್ಯುತ್ತಮ ರಿಸಲ್ಟ್ ಇದೆ. ಈ ಅಮೇರಿಕಾ ಫೈವ್ ಜಿ ನೇಪಿಯರ್ ಇದೆಯಲ್ಲ, ಇದು ಇಡೀ ನಮ್ಮ ಇಂಡಿಯಾದಲ್ಲಿ ಎಲ್ಲೂ ಕೂಡ ಇನ್ನೂ ಸಕ್ಸಸ್ಫುಲ್ಲಾಗಿ ಇದಾಗಿಲ್ಲ. ತುಂಬ ಸಮಯಾವಕಾಶ ತಂದಿದೆ. ಒಂದು ಕಡ್ಡಿನ ನಾಟಿ ಮಾಡಿ ಆರು ಸುಮ ಸರಿ ಸುಮಾರು ಆರು ತಿಂಗಳ ಮೇಲಾಗಿದೆ ನೋಡ್ಬೋದು. ಇನ್ನು ಇಷ್ಟೇ ಒಂದು ಏಳು ಅಡಿ ಆರು ಅಡಿ ಅಷ್ಟೇ ಬಂದಿರೋದು
ಹ್ಞೂ
ಅಂತ. ಇಪ್ಪನೇರಳೆ ಇದು ಕಡ್ಡಿಯ ಬೆಲೆ ಬಂದು ನಾಲ್ಕು ರೂಪಾಯಿ ಇದೆ. ಒಂದು ಕಡ್ಡಿಯ ಎಲೆ ಒಂದು ಅಂಗೈಕಿನ ಅರವ ಇದೆ ನೋಡಿ. ಇದು ಸಂಪೂರ್ಣವಾಗಿ ರೈತರಿಗೆ ರೇಷ್ಮೆ ಸಾಕಾಣಿಕೆಗಾರರಿಗೆ ತುಂಬ ಅನುಕೂಲ. ನೀವು ಯಾರಾದರೂ ರೇಷ್ಮೆ ಸಾಕಾಣಿಕೆದಾರರಿದ್ದರೆ ಈ ಕಡ್ಡಿಗಳನ್ನ ನಮ್ಮಲ್ಲಿ ದೊರೆಯುತ್ತದೆ. ಸೊ ಈ ಕುರಿ ಮೇಕೆಗೂ ಹಾಕೋಬೋದು, ಇಲ್ಲಾಂದರೆ ಬದಿ ಸಾಲಿಗೂ ಹಾಕೋಬೋದು. ಇದು ಎತ್ತರ ಮರ ಆಶ್ರಿತ ಒಂದು ತಳಿ ಇದು. ಸೊ ನೀವು ಇಲ್ಲಿ ಕಟ್ ಮಾಡಿದ್ರೆ ಇಲ್ಲಿಂದ ಅಪ್ಲೋಡ್ ಸ್ಟಾರ್ಟ್ ಆಗುತ್ತೆ. ನೋಡಿ ಯಾವ ರೀತಿ ಬಂದಿದೆ ಈಗಾಗಲೇ ಅಂತೇಳಿ. ಸೊ ನಿಮಗೆ ರೈತರು ತುಂಬ ಅನುಕೂಲ, ವರದಾನ ಅನ್ಬೋದು. ಕುರಿ ಮೇಕೆಗೆ ಹೆಚ್ಚಿನದಾಗಿ ಮೇವಿಗೆ ಬಳಸ್ತೀವಿ, ರೇಷ್ಮೆ ಸಾಕಾಣಿಕೆಗೆ ತುಂಬ ಅನುಕೂಲ.
ಹ್ಞೂ ಹ್ಞೂ ಇದು ನಾಲ್ಕು ರೂಪಾಯಿ ಕಡ್ಡಿ ಅಣ್ಣ ಇದು?
ನಾಲ್ಕು ರೂಪಾಯಿ ಒಂದು ಕಡ್ಡಿ.
ನಾಲ್ಕು ರೂಪಾಯಿ.
ಹೌದು.
ಹಾಂ ಹಾಂ ಹಾಂ.
ಹಾಂ. ಇದಕ್ಕೂ ಮುಂಚಿತವಾಗಿ ನಾವು ಏನಾದರೂ ಬುಕ್ ಮಾಡ್ಬೇಕಣ್ಣ?
ಹಾಂ, ಇವೆಲ್ಲ ಅಡ್ವಾನ್ಸ್ ಬುಕ್ಕಿಂಗ್ ಇರುತ್ತೆ.
ಅಡ್ವಾನ್ಸ್ ಬುಕ್ಕಿಂಗ್ ಇರಬೇಕು.
ಇವೆಲ್ಲ ಕೆಲವೊಂದು ತಳಿಗಳು ತುಂಬ ಅಡ್ವಾನ್ಸ್. ಈಗ ಜುನೇಕ ಗ್ರಾಸು, ಫೈವ್ ಜಿ ಮತ್ತು ಸಿತರಿಯಾ ಇಪ್ನಲ್ಲಿ ಯಾವತ್ತೂ ಕೂಡ ಅಡ್ವಾನ್ಸ್ ಬುಕ್ಕಿಂಗ್ ಇರುತ್ತೆ.
ಹ್ಞೂ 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 ಹ್ಞೂ
ಯಾಕೆಂದರೆ ಈ ಕಡ್ಡಿಗಳು ತುಂಬ ಕಡಿಮೆ ದೊರೆಯುತ್ತದೆ. ಈ ಜುನೇಕ ಗ್ರಾಸ್ ಅಂತ ಬರ್ತಾ ಇದೆ ಆಲ್ರೆಡಿ.
ಓಕೆ ಓಕೆ
ಸೊ ಕೆಲವೊಂದು ವೆರೈಟಿಗಳು ತುಂಬ ಕಡಿಮೆ ಇದ್ದಾಗ ಏನಾಗುತ್ತೆ, ಅಡ್ವಾನ್ಸ್ ಬುಕ್ಕಿಂಗ್ ನಡೀತಾ ಇರುತ್ತೆ ನಮ್ಮಲ್ಲಿ.
ಹಾಂ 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 ಇದು ಕೂಡ ಅಡ್ವಾನ್ಸ್ ಬುಕ್ಕಿಂಗ್ ಮಾಡಬೇಕು.
ಹಾಂ, ಈ ಮಿಕ್ಕಿ ತಳಿ ಎಲ್ಲ ನೀವು ಅಡ್ವಾನ್ಸ್ ಬುಕ್ಕಿಂಗ್ ಮಾಡಿದ್ರು ಓಕೆ ಸರಿ, ಇವತ್ತು ಕಡ್ಡಿ ಪೇಮೆಂಟ್ ಮಾಡಿ ನಾಳೆ ಕಳಿಸ್ಕೊಡಿ ಅಂತ ಕಳಿಸ್ಕೊಡ್ತೀವಿ.
ಓಕೆ ಓಕೆ ಓಕೆ
ನೀವು ಯಾವತ್ತೇ ನಮ್ಮಲ್ಲಿ ಕಡ್ಡಿ ತೊಗೊಂಬಂದರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಕಾಲ್ ಮಾಡಿ ಬುಕ್ ಮಾಡ್ಕೊಡಿ. ಫೋನ್ಪೇ ಮಾಡಿದ ನಂತರವೇ ನಾವು ಕಟಿಂಗ್ ಸ್ಟಾರ್ಟ್ ಮಾಡೋದಿಲ್ಲಿ.
ಹ್ಞೂ ಹ್ಞೂ ಹ್ಞೂ
ಯಾಕೆ ಅಂದರೆ ಕಡ್ಡಿ ಬೇಕು ಅಂದಾಗ ಕೆಲವು ರೈತರು ಬೇಡ ಅನ್ನೋ ಒಂದು ಕಾರಣ ಇರುತ್ತೆ. ಸೊ ಹಾಗಾಗಿ ಇದು ರೆಡ್ ನೇಪಿಯರ್ ಕಡ್ಡಿ, ಒಂದು ಕಡ್ಡಿ ಎರಡು ರೂಪಾಯಿ ನೋಡಿ.
ಹೌದು.
ಕಟ್ಟಿಂಗ್ಸ್ ನೋಡಿ ಯಾವ ಥರ ಇದೆ ಅಂತ. ಮಷಿನ್ ಕಟ್ಟಿಂಗ್ಸು, ಮ್ಯಾನ್ಯಲ್ ಕಟ್ಟಿಂಗ್ಸ್ ಎರಡು ಕೂಡ ನಮ್ಮಲ್ಲಿ ಲಭ್ಯ ಇರುತ್ತೆ. ಕರೆಂಟ್ ಇದ್ದಾಗ ಮಷಿನ್ಸು, ಕರೆಂಟ್ ಇದ್ದಾಗ ಮ್ಯಾನ್ಯಲ್ ಕಟ್ಟಿಂಗ್ಸ್. ನೋಡಿ ಪ್ರತಿ ಕಡ್ಡಿಗಳು ಕೂಡ ಕೌಂಟ್ ಮಾಡಿ ಕಳಿಸೋದು. ನೋಡಿ ಇದು ಇಲ್ಲೆಲ್ಲ ಈಗ ಇಂಡೋನೇಷ್ಯಾ ಸ್ಮಾರ್ಟ್ ಕಡ್ಡಿ ಇದು ಎಲ್ಲ indonesia smart napier ಕಡ್ಡಿಗಳು. ಇದು ಥೈಲ್ಯಾಂಡ್ ಸೂಪರ್ ನೇಪಿಯರ್ ಕಡ್ಡಿಗಳು, ತೈವಾನ್ ಜಾಯಿಂಟ್ ಕಿಂಗ್ಸು, ಪ್ರತಿಯೊಂದು ಕಡ್ಡಿಗಳು ಕೂಡ ಇದೆ ನೋಡಿ. ಈ ಥರ ನಾವು ಹೆಸರು ಬರೆದು ಪ್ಯಾಕಿಂಗ್ ಮಾಡಿ ಕಳಿಸ್ಕೊಡ್ತೀವಿ ಈ ಥರ ಚೀಲದಲ್ಲಿ ಹಾಕಿ.
ಹ್ಞೂ ಹ್ಞೂ ಹ್ಞೂ
ಪ್ರವೀಣ್ ಕನಕಗಿರಿ ಅವ್ರ ಫೋನ್ ನಂಬರು, ಅವ್ರಿಗೆ ಎಷ್ಟು ಕಡ್ಡಿ ಬೇಕು ಆ ಥರ.
ಹಾಂ ಹ್ಞೂ ಹ್ಞೂ
ಅವ್ರದ್ದು ಎಸ್ ಆರ್ ಎಸ್ ಅಂದರೆ ಪ್ರೈವೇಟ್ ಬಸ್ಸಿಗೆ ಹೋಗುತ್ತೆ. ಇದು Niranjan Hosadurga K S R T ಸಿಗೆ.
ಹ್ಞೂ ಹ್ಞೂ ಹ್ಞೂ
ಇದು ಬಂದ್ಬಿಟ್ಟು ಮಾನ್ವಿ ಮೆಹಬೂಬ್ ಪಾಷಾ ಅಂತ ಎಸ್ ಆರ್ ಎಸ್ ಪ್ರೈವೇಟ್ ಬಸ್ಸಿಗೆ.
ನಾನು ಹಾಂ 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 ಹಾಂ
ಇದು ಬಂದ್ಬಿಟ್ಟು ಚಿತ್ತಾಪುರ ಅಂಬರೀಷ್ ಅಂತ.
ಹಾಂ
ಇದು ಮೈಸೂರು ಪವನ್ ಕುಮಾರ್ ಅಂತ.
ಹಾಂ
ಸೊ ಪ್ರತಿಯೊಂದು ವೆರೈಟಿ ಕಡ್ಡಿಗಳು ಕೂಡ ನಾವು ಪ್ಯಾಕ್ ಮಾಡಿ ಕಳಿಸ್ಕೊಡ್ತೀವಿ. ಸಹಜವಾಗಿ ಹೇಳ್ತಾರೆ ರೈತರು ಈ ಬ್ಯಾಡಗಿಗೆ, ಇದು ಮೃತ್ಯುಂಜಯ ಬ್ಯಾಡಗಿ ನೋಡಿ ಕಡ್ಡಿಗಳ ಗುಣಮಟ್ಟ ನೋಡಿ ಹೇಗಿದೆ ಅಂತ.
ಹಾಂ ಹಾಂ ಹಾಂ
ಆವಾಗ ಸಹಜವಾಗಿ ಹೇಳ್ತಾರೆ, ಏ ಕುರಿ ಮೇಕೆ ಹಸು ಉಚ್ಕೊಂತ ನೋಡ್ತಾ ಇದ್ರೆ ನಮ್ಮ ಎಮ್ಮೆ ಇದೆ, ಯಾವುದೇ ರೀತಿ ಉಚ್ಕೊಳೋದಿಲ್ಲ, ಯಾವ ರೀತಿ ಸಗಣಿ ಗಟ್ಟಿ ಅಂತ.
ಹಾಂ
ಇದು ಷಣ್ಮುಖ ಹಿರೇಕೆರೂರು ಅಂತ.
ಹಾಂ.
ಪ್ರತಿ ತಾಲೂಕು ಹಳ್ಳಿ ಕೇಂದ್ರಗಳು ಕೂಡ ನಮ್ಮ ಕಡ್ಡಿ ಹೋಗ್ತಾ ಇದೆ ಆಲ್ರೆಡಿ. ನೋಡಿ ನಮ್ಮದು ಮೇಕೆ ಸಾಕಾಣಿಕೆ ಇದೆ. ಸೊ ಕುರಿ ಮೇಕೆ ಹಸು ಎಲ್ಲ ಸಾಕಾಣಿಕೆ ಮಾಡ್ತೀವಿ ನೋಡಿ. ನಮ್ಮ ಮೇಕೆ ಹೆಂಗೆ ಯಾವ ಥರ ತಿಂತಾ ಇದೆ ಅಂತ ನೋಡ್ತಾ ಇದ್ದೀರಿ ನೀವು ಈಗಾಗಲೇ.